ಮಾನ್ವಿ ಮೂರನೇ ವಾರ್ಡ್ ಸೌಕರ್ಯಗಳಿಲ್ಲದೆ ಪರದಾಟ. ಮಾನ್ವಿ ಪಟ್ಟಣದ ನಂಬರ್ ಮೂರನೇ ವಾರ್ಡಿನಲ್ಲಿ ಕುಡಿಯುವ ನೀರಿನ ಸಮಸ್ಯೆ ತೀವ್ರಗೊಂಡಿದೆ. ಇದರ ಪರಿಣಾಮವಾಗಿ ಆಕ್ರೋಶಗೊಂಡ ಸ್ಥಳೀಯ ನಿವಾಸಿಗಳು ಇಂದು ಪುರಸಭೆ ಕಚೇರಿಗೆ ಮುತ್ತಿಗೆ ಹಾಕಿ ತೀವ್ರ ಪ್ರತಿಭಟನೆ ನಡೆಸಿದರು. ಪಟ್ಟಣದ ವಾರ್ಡ್ ನಂಬರ್ ಮೂರರಲ್ಲಿ ಕಳೆದ ಕೆಲವು ವರ್ಷಗಳಿಂದ ಮೂಲಭೂತ ಸೌಕರ್ಯಗಳ ಕೊರತೆಯಿಂದಾಗಿ ಜನಜೀವನ ತೀವ್ರ ಅಸ್ತವ್ಯಸ್ತಗೊಂಡಿದೆ. ಕುಡಿಯುವ ನೀರಿನ ಸಮಸ್ಯೆ, ರಸ್ತೆ, ಚರಂಡಿ ಮತ್ತು ಸ್ವಚ್ಛತೆಯ ಕೊರತೆಯಿಂದಾಗಿ ನಿವಾಸಿಗಳು ತೀವ್ರ ತೊಂದರೆಗಳನ್ನು ಎದುರಿಸುತ್ತಿದ್ದಾರೆ. ಈ ಬಗ್ಗೆ ಹಲವಾರು ಬಾರಿ ಪುರಸಭೆ ಸದಸ್ಯರು ಮತ್ತು ಪುರಸಭೆ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ನಿವಾಸಿಗಳು ಆರೋಪಿಸಿದ್ದಾರೆ. ಮಹಿಳೆಯರು ಮತ್ತು ಪುರುಷರು ಪುರಸಭೆ ಕಚೇರಿಯ ಮುಂದೆ ಜಮಾಯಿಸಿ ಅಧಿಕಾರಿಗಳ ವಿರುದ್ಧ ಘೋಷಣೆಗಳನ್ನು ಕೂಗಿದರು. ಪ್ರತಿಭಟನಾಕಾರರೊಂದಿಗೆ ಮಾತುಕತೆ ನಡೆಸಿದ ಪುರಸಭೆ ಮುಖ್ಯಾಧಿಕಾರಿಗಳು ಕೂಡಲೇ ಸಮಸ್ಯೆಯನ್ನು ಬಗೆಹರಿಸುವುದಾಗಿ ಭರವಸೆ ನೀಡಿದರು. ವರದಿ ಎಂಡಿ ಗೌಸ್, ಮಾನ್ವಿ.
ಶಿವಾನಂದಣ್ಣ ಶಿವಾನಂದಣ್ಣ
ಬೆಳಗ್ಗೆ ಸರ್ ದಿನ ಫೋನ್ ಮಾಡ್ತೀವಿ ನಿಮ್ಗ.
ಅವ್ರು ಹೇಳ್ತಾರೆ ಈಗ ತಗೊಂಡಿದಾರ ಸುಮ್ಮನೆ.
ಆದಷ್ಟು ಬೇಗ ಇದು ಮಾಡ್ರಿ.
ಹೇಳಿ ಸರ್, ಅವ್ರು ವಿಷಯ ಹೇಳ್ತಾರೆ ತಡಿ ಅಂದೆ.
ಆಯಿತು. ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಪರ ಸಂಘಟನೆ ಒಕ್ಕೂಟ ತಾಲೂಕು ಘಟಕ ಮಾನ್ವಿ ಹಾಗೂ ವಾರ್ಡ್ ನಂಬರ್ ಮೂರರ ಎಲ್ಲ ಸಾರ್ವ ಸಾರ್ವಜನಿಕರು ಎಲ್ಲ ಈ ದಿನ ಮಾನ್ವಿ ಪಟ್ಟಣ ನಮಗಿರಿ ಗುಡ್ಡ ಹಾಗೂ ವೆಂಕಪ್ಪ ತಾತನ ಮಠವರೆಗೆ ಕುಡಿಯುವ ನೀರಿನ ಬಗ್ಗೆ ವಾರ್ಡ್ ನಿವಾಸಿಗಳು ಮನವಿ ಮನವಿ ಸಲ್ಲಿಸಿದ್ದಾರೆ. ಇವತ್ತು ಇದನ್ನು ಈ ಮನವಿಯನ್ನು ತುರ್ತಾಗಿ ಪರಿಗಣಿಸಿ ಹೇಳಿದ ಅತಿ ಆದಷ್ಟು ಬೇಗನೆ ಏನು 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 ಸಮಸ್ಯೆ ಏನು ಏನು ಸಮಸ್ಯೆ ಇಲ್ಲ ಒಂದು ಹಂತಕ್ಕೆ ತಾವು ತಿಳಿಲ್ಲ, ತಮ್ಮ ಅಭಿಯಂತರು ಬರ್ತಾರೆ, ಅದನ್ನ ಸ್ವಲ್ಪ ಇದು ಮಾಡ್ಕೊಂಡು ನಾವು ವಿಸಿಟ್ ಮಾಡ್ತೀವಿ. ಅದು ಏನು ಏನು ಮಾಡಬೇಕಾಗಿತ್ತು, ಏನು ತಕ್ಷಣ ಏನು ಏನು ಮಾಡಕ್ಕೆ ಏನು ಮಾಡಕ್ಕೆ ಆಸ್ಪದ ಐತಿ, ಅವಕಾಶ ಐತಿ ಇದೆಲ್ಲ ತಕ್ಷಣ ವ್ಯವಸ್ಥೆ ಮಾಡ್ತೀವಿ.
ಏನು ಸರ್ ನಮ್ದು ನೀರು ಚಿಕ್ಕಪುರಿ ಹತ್ತು ಕಿಲೋಮೀಟರ್ ನೀರಿನ ಸಮಸ್ಯೆ ಇಲ್ಲ ಸರ್ ಅಂದೆ.
ಏನು ಸ್ಪಂದನೆ ಮಾಡಿ ಏನು ಮಾಡಕ್ಕೆ ಅವಕಾಶ ಐತಿ?
ಅದು ಎಷ್ಟು ದಿನ ಕೇಳಿಸ್ತದೆ ಸರ್ ನಮಗೆ ಅಂದೆ.
ಆಯ್ತು, ಇವತ್ತು ಇವತ್ತು ಏನು ಏನು ಸಾಲ್ವ್ ಮಾಡಕ್ಕಾಗ್ತದ?
ಲೇಟ್ ಆಗ ಕೆಲಸ ಇಲ್ಲ ಸರ್ ನಮ್ಗ. ನೀರ್ ಅಲ್ಲೇ ಐತೆ, ಬೋರ್ ಅಲ್ಲೇ ಐತೆ, ಅದ್ರ ಪೈಪ್
ಬರ್ತಾರಂತ
ಅಲ್ಲಿ ಹೇಳಿದಾರಲ್ಲ.
ನಾವು ಹೇಳ್ತಾ ಇರೋದು ಅದೇ ಐತೆ. ಈಗ ತಕ್ಷಣ ಮಾಡಕ್ ಏನ್ ಆಸ್ಪದ ಐತಿ? ನೀವೇನಂದ್ರ ಎಲ್ಲ ನೀರು ಅಲ್ಲಿ ಐತಿ, ಎಲ್ಲ ಐತಿ, ಕೊಡಕ್ ಏನ್ ಕೊಡಕ್ ಏನ್ ಅವಕಾಶ ಐತಿ?
ಜಾಫರ್ ಅವ್ರಿಗೆ ಫೋನ್ ಮಾಡಿದ್ರೆ ಏನ್ ಹೇಳ್ತಾರೆ ಗೊತ್ತಾ?
ಇಲ್ಲ ರೀ, ನೀರಿನೂ ಇಲ್ಲ, ಏನು ಮತ್ತೆ ಅವು ನೀರು ಇವು ಕುಂದ್ರಕ ಇಲ್ಲ, ನಿಂದ್ರಕ ಇಲ್ಲ, ಯಾವ ಲೈಟ್ ಕೂಡ ಇಲ್ಲ. ಗಟ್ರ ತೆಗಿತಾರ, ವಾರಕ್ಕೊಂದ್ಸಲ ಹದಿನೈದು ದಿನಕ್ಕೊಂದ್ಸಲ ಬಂದು ಗಟ್ರದು ಎತ್ಕೊಂಡು ಹೋಗ್ತಾರ. ಗೊಬ್ಬು ವಾಸಿಂದಾಗ ಹಂಗೆ ನಾರ್ಬೇಕು.
ಶೌಚಾಲಯ ಕಟ್ಸ್ಯಾರಲ್ಲ ಮಂದಿ,
ಏನ್ ನೀರನೇ ಇಲ್ಲ, ನೀರನೇ ಇಲ್ಲ ಅಸಲು.
ಎಷ್ಟು ವರ್ಷ ಆಯ್ತಮ್ಮ ಕಟ್ಸಿ?
ಅದು ಓಪನ್ ಆಗಿಲ್ಲ ರೀ ಇನ್ನ.
ಮತ್ತೆ ಅದು ಕೇಳ.
ಬೇಕಿಲ್ಲ ಕೌನ್ಸಿಲರ್
ಕೌನ್ಸಿಲರ್ ಮನೆಗೆ ಓಣ್ಯಾಗ ಒಂದ್ಸಲ ಇಲ್ಕ ಒಂದ್ಸಲ ಬಂದು ಓಣ್ಯಾಗ ಬೆಟ್ಟಾದ್ರೆ ಅವ್ರನ್ನ ಕೇಳ್ತೀವ್ರಿ.
ಹ್ಮ್
ಅವ್ರು ಅಸಲು ಎಲೆಕ್ಷನ್ ಗೆದ್ದಾಗಲಿದ್ದ ಓಣ್ಯಾಗ ಕಾಲಿಟ್ಟಿಲ್ಲ, ಯಾರನ್ನ ಕೇಳ್ಬೇಕ್ರಿ? ನಾವ್ ದುಡ್ಕೊಂಡ್ ತಿನ್ನಕ ಬಡದಾಡ್ ಹೋಗಕ ಸಾಕು, ಅವ್ರನ್ನ ಹುಡ್ಕಕ್ ಯಾರು ಹೋಗ್ಬೇಕು?
ಹ್ಮ್ ಖಾಸಗಿ ಸ್ಟ್ರೈಕ್ ಮಾಡಿದ್ರಿ ಇಲ್ಲಿ ಅಧಿಕಾರಿಗಳು, ಏನಂದ್ರು ಅವ್ರು?
ಅವ್ರು ಏನ್ ಮಾತಾಡಿಲ್ಲ, ಬಂದೇ ಇಲ್ಲ ರೀ. ಹಿಂಗೆ ಬರ್ತೀವಿ, ಮುನ್ಸಿಪಾಲ್ಟಿಯಲ್ಲಿ ಬರ್ತೀವಿ, ಒದರ್ತೀವಿ, ಕೇಳ್ತೀವಿ, ಹೋಗ್ತೀವ್ರಿ. ಆತ ಮಾತ್ರ ಬಂದಿಲ್ಲ.
ಹ್ಮ್ ಹ್ಮ್. ಈಗ ಏನ್ ಹೇಳ್ತೀರಿ? ಇವತ್ತೇನ್ ಬಂದ್ರಿ, ಯಾಕೆ ಬಂದ್ರಿ ಇವತ್ತು?
ಇವತ್ತು ನೀರಿನ ಸಲುವಾಗಿ ಬಂದಿವ್ರಿ. ಎಲ್ಲ ವ್ಯವಸ್ಥೆ ಮಾಡ್ಬೇಕಂತಾನೆ ಬಂದಿವ್ರಿ. ಅದು ಮಾಡತನ ನಾವ್ ಇಲ್ಲೇ ಇರ್ತೀವಿ ನೋಡ್ರಿ.
ಅಧಿಕಾರಿಗಳು ಬಂದಿದ್ರಾ?
ಬಂದಿಲ್ಲ ರೀ.
ಏನಂದ್ರು?
ಅವ್ರು ಬಂದೇ ಇಲ್ಲ.
ಬಂದಿಲ್ಲ.
ಅವ್ರು ಫೋನ್ ಮಾಡಿದ್ರೆ ಫೋನನು ಎತ್ತಲ್ಲ ರೀ.
ಈಗ ನೀವು ಬಂದ್ ಒಂದ್ ತಾಸು ಆಯ್ತಲ್ಲ, ಸರ್ ಬಂದ್ರಾ?
ಹಾ, ಆಯ್ತು, ಬಂದಿಲ್ಲ ರೀ.
ಏನಂತಿದಾರೆ?
ಅವ್ರ ಅಸಲ್ ಮಾತಾಡಿಲ್ಲ ರೀ.
ಆರು ತಿಂಗಳಾಯ್ತು.
ಯಾವ ವಾರ್ಡ್ ಯಾವ್ದು?
ಅದೇ ವಾರ್ಡ್, ಮೂರನೇ ವಾರ್ಡ್ ರೀ.
ಮೂರನೇ ವಾರ್ಡ್.
ಹ್ಮ್ ಮತ್ತೆ ನಮ್ಮಂತ ಮುದುಕ್ರು ಹೆಂಗ ಎಲ್ಲಿ ಮಾಡಮ್ಮ?
ಎಷ್ಟು ದಿನದಿಂದ ಐತೆ ಸಮಸ್ಯೆ?
ಆರ್ ತಿಂಗಳಾಯ್ತು ರೀ.
ಹ್ಮ್
ಈಗ ಏನಂತಾರೆ ಅಧಿಕಾರಿಗಳು?
ಆರ್ ತಿಂಗಳಾಯ್ತು. ಏನು ಆಟನ ಆಡವಲ್ರಿ. ಗ- ಗಪ್ಪನ ಹೋಗ್ತಾರೆ, ಗಪ್ಪನ ಹೋಗ್ಬಿಡ್ತಾರೆ. ಯಾರು ಇರ್ತಾರೆ ಮಧ್ಯಾಹ್ನದಾಗ? ಹಠಾತ್ನಾಗ ಬಂದ್ರೆ ಏನ್ ಮಾಡಕ್ ಆಗೋದಿಲ್ಲ.
ಹ್ಮ್
ನಾವೇನ್ ಮಾಡಮ್ರಿ? ಕಣ್ಣು ಕಾಲಿಲ್ದವ್ರ ಎಲ್ಲಿಗ್ ಹೋಗಮ್ಮ?
ಮುದಿಯರಲ್ಲಿ
ನೀವ್ಯಾರ ಎಲ್ಲಿಗ್ ಹೋಗಮ್ಮ? ನಮ್ಗೇನ್ ಹಂಗಂದವ್ರ? ಹಾ, ಬಾತ್ರೂಮ್ ಕೂಡ ಇಲ್ಲ ರೀ, ಬಾತ್ರೂಮ್ ಕೂಡ ಇಲ್ಲ.
ಬಾತ್ರೂಮ್ ಇಲ್ಲ, ನೀರು ಇಲ್ಲ ರೀ, ಇಲ್ಲ, ಯಾವ ಇಲ್ಲ.
ಹೌದು.
ನಾವು ಜಮಲಮ್ಮ ಸರ್, ಅಂಗನವಾಡಿ ಟೀಚರು. ಆರು ತಿಂಗಳಾಯ್ತು ಸರ್ ಇಲ್ಲಿ ನೀರಿಲ್ಲ. ನಮಸ್ಗಿರಿ ಗುಡ್ಡದಲ್ಲಿ ಎರಡನೇ ವಾರ್ಡ್ ಸರ್, ಎರಡು ಮೂರು ವಾರ್ಡ್ ಅದ್ರಲ್ಲಿ ಬರುತ್ತೆ ಸರ್. ಅದ್ರಲ್ಲಿ ನೀರಿಲ್ಲ ಸಮಸ್ಯೆಯಿಂದ ನಾವು ಅಂಗನವಾಡಿಗೆ ಏನ್ ಮಾಡ್ಬೇಕ್ರಿ? ಹೆಲ್ಪರ್ ಇಲ್ಲ. ಆರ್ ತಿಂಗಳಂದ್ರೆ ನಮ್ ಸ್ಕೂಲ್ ಸ್ಟಾರ್ಟ್ ಆಗಿ ಎರಡು ತಿಂಗಳಾಯ್ತು. ಜನಗಳ ಸಮಸ್ಯೆ ನೋಡ್ಬೇಕಲ್ರಿ. ಒಂದ್ ದಿನ ಎರಡು ದಿನ ಅದು ನಮ್ಗೇನ್ ಒಂದ್ ಎರಡು ಕೊಡ ಮೂರ್ ಕೊಡ ಅಂತೀವಿ. ಅವ್ರು ಬೆಳಗಿಂದ ಸಂಜೆವರೆಗೆ ನೀರಿಲ್ಲ ಅಂದ್ರೆ ಏನು ಕೆಲ್ಸನೇ ಆಗೋದಿಲ್ಲ. ಅವ್ರು ನೀ ಕೆಲ್ಸಕ್ಕೆ ಹೋಗ್ಬೇಕು. ಸ್ಲಮ್ ಏರಿಯಾ ಜನ ಎಲ್ಲಿ ಹೋಗ್ಬೇಕು ಅವ್ರು? ಹಳ್ಳಿ ಊರನ ಹೋಗ್ಲಿ ಬಿಡೋಣಕ್ಕ, ಸಿಟಿ ರೈಟ್ ಮಾನ್ವಿ ತಾಲೂಕ್ ಲೆವೆಲ್ ಮಟ್ಟದಲ್ಲಿ ನೀರಿಲ್ಲ ಅಂದ್ರೆ ಸಮಸ್ಯೆ ಯಾರಿಗೆ ಆಗುತ್ತೆ? ಪ್ರತಿಯೊಬ್ರು ಮನೆಯಲ್ಲೇ ಆಗುತ್ತೆ. ಏರಿಯಾ ಕೌನ್ಸಿಲರ್ ಇದ್ದಾರೆ, ಕೇಳಿದ್ರೆ ನಾನು ಮುನ್ಸಿಪಾಲಿಟಿ ಅಲ್ಲಿ ಸ್ಪಂದನೆ ಮಾಡ್ತಲೇ ನೀವು ಬರ್ರಿ ಅಂತಾರ. ನಾವು ಹೋದ್ರೆ ಅವ್ರು ಬರಲ್ಲ, ಮುನ್ಸಿಪಾಲಿಟಿ ಕರೆದ್ರು ಬರಲ್ಲ. ಇವತ್ತು ಬಂದಿಲ್ಲ ನೋಡ್ರಿ. ಇನ್ನು ಇದುವರೆಗೆ ಆದ್ರೆ ನಾವ್ ಬಂದು ಒನ್ ಅವರ್ ಮೇಲೆ ಆಯ್ತ್ರಿ, ಬಂದಿಲ್ಲ ಇದುವರೆಗೂ.
ಅದು ಎಷ್ಟು ದಿನದ ಸಮಸ್ಯೆ ಇದೆ ನಿಮ್ಗೆ?
ನಮ್ ಅಲ್ಲಿ ಸಿಕ್ಸ್ ಮಂತ್ ಆರ್ ತಿಂಗಳಿಂದ ನೀರಿಲ್ಲ ಸರ್ ಅಲ್ಲಿ.
ಆರು ತಿಂಗಳಿಂದ ಏನಂತ ಬಂದಿಲ್ಲ?
ಅವ್ರ ಕೌನ್ಸಿಲರ್ ಬರ್ತಾರೆ ಹೋಗ್ತಾರೆ ಸರ್. ಅವ್ರೇನ್ ಒಂದ್ ಐದ್ ಹತ್ತು ನಿಮಿಷ ಯಾರು ಜನ ಇಲ್ಲ ಟೈಮಲ್ಲಿ ಬರ್ತಾರೆ. ಯಾರನ್ನ ಇದ್ದಾಗ ಕರ್ಸಿದ್ರೆ ಅವರೆಲ್ಲ ಜನ ಕಬಾಯಿಸ್ತಾರಮ್ಮ, ಮ್ಯಾಲ್ ಬರ್ತಾರ, ನಾವೇನ್ ಮಾಡ್ಲಿ ಅಂತ ಹೇಳ್ತಾರೆ ಸರ್ ಅವ್ರ ಕೌನ್ಸಿಲರ್.
ಅಧಿಕಾರಿಗಳು ಯಾರು ಬರಲ್ಲ ನಿಮ್ಮ ವಾರ್ಡಿಗೆ?
ಅಧಿಕಾರಿಗಳು ಅವಾಗ ಅವಾಗ ಬರ್ತಾರೆ, ನಾಳೆ ಬಿಡ್ತೀವಮ್ಮ, ನಾಡಿದ್ದು ನಾಡಿದ್ದು ಬರ್ತೀವಿ ಅಂತ ಫೋನ್ ಮಾಡಿ ಮಾತಾಡಿದ್ವಿ ಸರ್. ನಾವು ಮುನ್ಸಿಪಾಲಿಟಿಗೆ ಚೀಫ್ ಆಫೀಸರ್ಗೆ ಮಾತಾಡಿದ್ವಿ.
ಹ್ಮ್
ಆಯ್ತಮ್ಮ ನಾಳೆ ಬಿಡ್ತೀವಿ, ಆಯ್ತು ಕಳಿಸ್ತೀವಿ ಅಂತ ಹೇಳ್ತಾರೆ ಸರ್. ಅಷ್ಟೇ, ಅದೊಂದ್ ಮಾತ್ ಬಿಟ್ಟು ಕಳಿಸ್ತೀವಿ ಬರ್ತೀವಿ.
ಟ್ಯಾಂಕಿನ ವ್ಯವಸ್ಥೆ ಮಾಡ್ತಾರಾ? ಟ್ಯಾಂಕಿನ ವ್ಯವಸ್ಥೆ ಏನಾದ್ರು ಮಾಡ್ತಾರಾ?
ಟ್ಯಾಂಕಿನ ವ್ಯವಸ್ಥೆ ಮಾಡಿ ಮೊದ್ಲೇ ಇದ್ದಿದ್ದೆ ಟ್ಯಾಂಕ್ ಸರ್, ಅದ್ ಬೋರ್ವೆಲ್ ಕೆಟ್ಟಿದ್. ಇವಾಗ ಇನ್ನೊಂದ್ ಹೊಸ ಹೊಸ ಬೋರ್ವೆಲ್ ಹಾಕೊಡ್ತೀನಿ ಹಾಕೊಟ್ಟಿದ್ದಾರೆ. ಆದ್ರೂ ಅದಕ್ಕಿನ್ನ ನೀರ್ ಕಲೆಕ್ಷನ್ ಕೊಟ್ಟಿಲ್ಲ ಸರ್. ಅವಾಗೆ ಸ್ಟಾರ್ಟ್ ಮಾಡ್ಕೊಳೋದು ಒನ್ ಅವರ್ ಅಲ್ಲಿ ಇರುತ್ತೆ, ಒನ್ ಅವರ್ ಅಲ್ಲಿ ಬಂದ್ ಆಗ್ಬಿಡುತ್ತೆ. ಅದು ಕರೆಂಟ್ ಇರುತ್ತಾ ನಮ್ ಟೈಮಿಗೆ? ಇರಲ್ಲ. ಜನಗಳು ಕೆಲ್ಸಕ್ಕೆ ಹೋಗ್ಬೇಕು, ಬೆಳಿಗ್ಗೆ ಎಂಟಕ್ಕೆ ಹೋದ್ರೆ ಸಂಜೆ ಎಂಟು ಗಂಟೆಗೆ ಬರ್ತಾರ. ಆ ಟೈಮಲ್ಲಿ ಏನ್ ಮಾಡ್ಬೇಕ್ರಿ ಅವ್ರು?